ಅವ್ರ ಜೊತೆ ಈಗ ರಕ್ಷಿತಾ ಮೇಡಮ್ ಆಗಿರ್ಬೋದು, ಪ್ರೇಮ್ ಸರ್ ಜೊತೆ ಕಳೆದಂಥ ಟೈಮ್ನ ಮೆಲುಕು ಹಾಕೋಬೋದಾ ಅಂತ ಹೇಳಿ. ಅಂದ್ರೆ ಒಳ್ಳೆ ಮೆಮೊರಿ ಇರುತ್ತೆ, ಅವ್ರ ಇದ್ದಲ್ಲಿ ನಗು ಇರುತ್ತೆ, ಫನ್ ಇರುತ್ತೆ, ಅದನ್ನ ಹೇಳ್ಬೋದು.
ತುಂಬ ಮಜವಾಗಿತ್ತು. ಇವಾಗಲೂ ಕಣ್ಮುಚ್ಕೊಂಡ್ರೆ ಅದೆಲ್ಲ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ತುಂಬ ಟ್ರಾವೆಲ್ ಮಾಡಿದ್ವಿ ಆ್ಯಂಡ್ ಮಧ್ಯ ಕೋವಿಡ್ ನೈನ್ಟೀನ್ ಬಂತು, ಆವಾಗ ಎಲ್ಲ ಪಾಸ್ ಆಯಿತು. ತಿರ್ಗಾ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅವಾಗ ತಿರ್ಗಾ ನಾವು ಇಂಡಿಯಾ ಫುಲ್ ಟ್ರಾವೆಲ್ ಮಾಡಿದ್ವಿ, ಯಾಕಂದರೆ ಔಟ್ ಆಫ್ ಕಂಟ್ರಿ ಹೋಗೋಕ್ಕಾಗಲಿಲ್ಲ ನಮಗೆ ಸಾಂಗ್ಸಿಗೆಲ್ಲ. ಸೊ ಆ ಸಾಂಗ್ಸ್ ಎಲ್ಲ ಇವಾಗ ನೋಡಿದ್ರೆ, ನೆನ್ಪು ಮಾಡಿಕೊಂಡ್ರೆ ಎಂತ ಹೆಂಗೆ ಶೂಟ್ ಮಾಡಿದ್ವಿ ನಾವು. ಆ್ಯಂಡ್ ಇವಾಗಲೂ ಅಷ್ಟೇ ನಾನು ಅನಿತಾ ಅನಿತಾ ಅಂತ ಕರೀತಾರೆ. ಆ ಸಾಂಗ್ಸ್ ಎಲ್ಲ will always remain the best songs for me. ನನಗೆ ತುಂಬ ಮಜವಾಗಿತ್ತು, ಯಾಕಂದರೆ ನನಗೆಲ್ಲ ಹೊಸ್ದು ಆವಾಗ. ಹೇಗೆ ಕ್ಯಾಮ್ರಾ ಫೇಸ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಹೇಗೆ ಒಂದು ಡೈಲಾಗ್ ಹೇಳಬೇಕು ಅಂತ ಗೊತ್ತಿರಲಿಲ್ಲ. ಬಟ್ ಸ್ಟಾರ್ಟ್ ಮಾಡಾದಮೇಲೆ ಪ್ರೇಮ್ ಸರೇ, ವಿಜಯ್ ಸರ್ ಅಂತ ಇದ್ದಾರೆ ಅಸಿಸ್ಟೆಂಟ್ ಡೈರೆಕ್ಟರು, ಅವ್ರು ಮೂರು ತಿಂಗಳು ನಮಗೆ ಪ್ರಾಕ್ಟೀಸ್ ವರ್ಕ್ಶಾಪ್ ಎಲ್ಲ ತೊಗೊಂಡು, ಆಮೇಲೆ ನಾನು ಟೆಂಟ್ ಸಿನಿಮಾಲಿ ವರ್ಕ್ಶಾಪ್ ತೊಗೊಂಡು, ಸೊ ಅಷ್ಟು ಟೈಮ್ ಕೊಟ್ಟರು ನಂಗೆ ಪ್ರಿಪೇರ್ ಆಗೋಕ್ಕೆ. ಏನೋ ಓಕೆ ಒಂದು ಹುಡುಗಿನ ನೋಡಿದ್ವಿ, ಫೋಟೋ ನೋಡಿದ್ವಿ, ಓಕೆ ಬಂದು ಆ್ಯಕ್ಟ್ ಮಾಡು, ಆ್ಯಕ್ಷನ್ ಕಟ್ ಅಂತ ಆ ಥರ ಇರಲಿಲ್ಲ. Almost three to four months ನನ್ನ ಪ್ರಿಪೇರ್ ಮಾಡೋಕ್ಕೆ ಟೈಮ್ ತೊಗೊಂಡ್ರು. ಸೊ ಅಷ್ಟೆಲ್ಲ ಮಾಡಿ I went to face the camera. I think ಆ ಪ್ರಿಪ್ರೇಷನ್ ಇರಲಿಲ್ಲ ಅಂದರೆ ನಾನು ಆ ಪರ್ಫಾರ್ಮೆನ್ಸ್ ಕೊಡೋಕ್ಕೂ ಆಗ್ತಿರ್ಲಿಲ್ಲ. ಆ್ಯಂಡ್ ಅದು ಒಂದು ವಿಚಾರ ಆದರೆ ಆನ್ ಗ್ರೌಂಡಲ್ಲಿ ಪ್ರೇಮ್ ಸರ್ ವಾಸ್ ಒಂದು ಗುರು ಥರ ನಮಗೆಲ್ಲ ಹೇಳ್ಕೊಡ್ತಿದ್ರು, ಅವರೇ ಆ್ಯಕ್ಟ್ ಮಾಡಿ ತೋರಿಸ್ತಿದ್ರು, ಇಲ್ಲ ಈ ಥರ ಮಾಡಬೇಕಂತ. ಸೊ ಅಷ್ಟು ಒಳ್ಳೆ ನನಗೆ ಗೈಡೆನ್ಸ್ ಇದ್ದಾಗ I think ಅದಕ್ಕೆ ನಾನು ಇವಾಗ ಸ್ವಲ್ಪ ಕಂಫರ್ಟೇಬಲ್ ಆಗಿ ಸ್ವಲ್ಪ ಕಾನ್ಫಿಡೆಂಟ್ ಆಗಿದ್ದೀನಿ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ. ಸೊ it's all ಹೇಗೆ ನಾನು ಹೆಜ್ಜೆ ಇಟ್ಟೆ ಸಿನಿಮಾ ಇಂಡಸ್ಟ್ರಿಗೆ ಅದೆಲ್ಲ ಮ್ಯಾಟರ್ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.